ಎಲ್ಲ ಕಡೆನೂ ನೀವು ಮಾಡ್ತೀರಿ ಸರ್ ಈಗ?
ಹಿಂದಿನಿಂದಲೂ ಭಾಳಷ್ಟು ಕಾರ್ಯಕ್ರಮಗಳು ಆಗ್ತಾ ಇದೆ. ಒಟ್ಟು ನಾವು ಬಂದಿದ್ವಿ. I think ಇದು ನಮ್ಮದು ಎರಡನೇ ಕಾರ್ಯಕ್ರಮ.
ಹಾಂ ಸರ್.
ಜೂನಿಂದ ಇಲ್ಲಿವರೆಗೆ ಎರಡನೇ ಕಾರ್ಯಕ್ರಮ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಶಾಲೆಗಳಲ್ಲಿ ಸಹಿತ ಮಕ್ಕಳಿಗೆ ನಾವಾಗಲಿ ಮತ್ತು ನಮ್ಮ PLVಗಳ ಮುಖಾಂತರ ಆಗಲಿ ಅಥವಾ ನಮ್ಮ ಪ್ಯಾರಾಲೀಗಲ್, ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ ಅವ್ರ ಕಡೆಯಿಂದ ನಾವು ಮಕ್ಕಳಿಗೆ ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದೀವಿ.
ಸರ್, ಅದೇ ಥರ ಈಗ ಎಲ್ಲರೂ ಪ್ರೈವೇಟ್ ಸ್ಕೂಲ್ ಒಳಗೆ ಮಾಡ್ತಾರೆ ಸರ್. ಅದೇ ಥರ ನೀವು ಗೌರ್ಮೆಂಟ್ ಸ್ಕೂಲ್ ಒಳಗೆ ಮಾಡಿದ್ರು ಇನ್ನೂ ಅನುಕೂಲ ಆಗತ್ತೆ ಅನ್ಬೋದಲ್ಲ ಸರ್ ನೀವು?
ನಾವು ಹೇಳ್ತಾ ಇದ್ವಿ, ಎಲ್ಲ ಶಾಲೆಯ ಮಕ್ಕಳಿಗೂ ಬೇಕು.
ಹಾಂ ಸರ್.
ಅಲ್ಲಿ ಡಿಸ್ಕ್ರಿಮಿನೇಟ್ ಮಾಡೋಂಗಿಲ್ಲ. ಬರೀ ಮಕ್ಕಳಿಗೆ ಬೇಕು ಸರಿ, ಕೇವಲ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಬೇಕು ಅಂತ ಆಗೋದಿಲ್ಲ. ಸೊ ಎಲ್ಲ ಮಕ್ಕಳು ಮಕ್ಕಳೇ. ಅವ್ರು ಯಾವುದೇ ಸ್ಕೂಲ್ನಲ್ಲಿ ಓದಿದ್ರು ಸಹಿತ ಎಲ್ಲರಿಗೂ ಕಾನೂನು ಅರಿವು ನೀಡೋದು ನಮ್ಮ ಕೆಲಸ.
ಯಾಕಂದರೆ ಈಗ ಈ ಪ್ರೈವೇಟ್ ಸ್ಕೂಲೊಳಗೆ ಒಂದು ಸ್ವಲ್ಪ ಸಿಸ್ಟಮೆಟಿಕ್ ಇರುತ್ತೆ ಸರ್. ಅದೇ ಗೌರ್ಮೆಂಟ್ ಸ್ಕೂಲ್ ಒಳಗೆ ಸಿಸ್ಟಮೆಟಿಕ್ ಇಲ್ಲ, ಕಾನೂನು ಅರಿವು ಇರೋದಿಲ್ಲ ಹುಡುಗರಿಗೆ. ಅದನ್ನ ಸ್ವಲ್ಪ ನೀವು ಮೂಡಿಸಿದ್ರೆ ಚಲೋ ಆಗುತ್ತೆ ಸರ್, ಅವೇರ್ನೆಸ್ ಆಗುತ್ತೆ.
ಇಲ್ಲ, ಎಲ್ಲ ಮಕ್ಕಳಿಗೆ ನಾವು ಅರಿವು ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಪ್ರೈವೇಟು ಗೌರ್ಮೆಂಟ್ ಅಂತ ಏನು ಆ ಥರ ಇಲ್ಲ ನಮ್ಮ ಹತ್ರ. ಎಲ್ಲರಿಗೂ, ಎಲ್ಲ ಮಕ್ಕಳಿಗೆ, ತಾಲೂಕಿನ ಎಲ್ಲ ಮಕ್ಕಳಿಗೆ ಕಾನೂನು ಅರಿವು ಸಿಗಬೇಕು.
ಸರ್, ಆದರೂ ಇತ್ತೀಚಿನ ದಿನಗಳು ಪೋಕ್ಸೋ ಕೇಸ್ಗಳು ಭಾಳ ಆಗ್ತಾ ಇದೆ ಸರ್. ಸಣ್ಣ ಹುಡುಗರು ಬಾಲ್ಯ ವಿವಾಹ ಆಗಲಿ, ಆಮ್ಯಾಗೆ ಲವ್ ಮ್ಯಾರೇಜ್ ಆಗಲಿ, ಏನೋ ಒಂದು, ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಅದಕ್ಕೆ ಮೂಲ ಕಾರಣ ಅಂತ ಹೇಳಿದರೆ ಲ್ಯಾಕ್ ಆಫ್ ಇದು ಲೀಗಲ್ ನಾಲೆಜ್. ಆ ಮಕ್ಕಳಿಗೆ ಕಾನೂನಿನ ಅರಿವು ಇತ್ತು ಅಂತ ಹೇಳಿದ್ರೆ ಬಹುಶಃ ಆ ವಿಚಾರದಲ್ಲಿ ಕೈ ಹಾಕಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ. ಕಾನೂನಿನ ಅರಿವು ಬಹಳ ಮುಖ್ಯ ಮತ್ತು ಅದರ ಕಾನ್ಸಿಕ್ವೆನ್ಸಸ್ ಗೊತ್ತಾದರೆ ಮಕ್ಕಳಿಗೆ ಬಹುಶಃ ಅದರಲ್ಲಿ ಇದಾಗಿ ಇನ್ವಾಲ್ವ್ಮೆಂಟ್ ಆಗಲಿಕ್ಕಿಲ್ಲ.
ಧನ್ಯವಾದ.
ಸರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.